ನನಗೆ ಯಾಕಂದರೆ ಇವೆಲ್ಲ ಭೂಮಿ ತಾಯಿ ಒಂದು, ಹುಟ್ಟಿಸಿದ ತಾಯಿ ಒಂದು, ಇವೆರಡೂ ತಾಯಿ ಪ್ರೀತಿ ಮಾಡ್ಬೇಕಾಗ್ತದೆ ರೀ ನಾವು.
ಹೌದು.
ಈ ಭೂಮಿ ತಾಯಿನೂ ಏನದ, ನಾವು ಪ್ರೀತಿ ಮಾಡಬೇಕು. ನಾವು ಏನು ಮಾಡ್ತೀವಿ, ವಿಷ ಹಾಕ್ತಾ ಇದ್ದೀವಿ ಭೂಮಿ ತಾಯಿ ಮುಂದೆ ನಮ್ಮ ಮೊಮ್ಮಕ್ಕಳಿಗೆ ಬಂಜಾರ ಆಯ್ತು ಸರ್, ಅದು ಭೂಮಿ ಬಂಜಾರ ಆಯ್ತದೆ, ಬೆಳೆಯಲೇ ಅದು.
ಹೌದು ಹೌದು ರೀ ಅಣ್ಣ.
ಈಗ ಹಿಂದಕ್ಕೆ ನಮ್ಮಲ್ಲಿ ಶೇಂಗಾ ಬೆಳಿತೀವಿ, ಈಗ ಶೇಂಗಾ ಬೆಳೆಯಲು ನಮ್ಮ ಮುತ್ತಿನ ಕಾಲಕ್ಕೆ ನಾಲ್ಕುನೂರು ಐದುನೂರು ಚೀಲ ಬ್ಯಾಗ್ ಮಾಡ್ತೀರಿ ಸರ್.
ಅಣ್ಣ, ನಂಗೆ ಗೊಬ್ಬರ ಹಾಕ್ರಿ, ನೀವು ನೀವು ಏನು ಶೇಂಗಾ ತೆಗೆದಿರಿ ಅದ್ರ ಮ್ಯಾಗ ತಗೋತೀನಿ.
ನಮ್ಮ ಹ್ಞೂ ಹಾಂ, ಅದಕ್ಕೆ ನಾ ಈಗ ಅದೇ ಅದೇ ಲೆಕ್ಕ ಹಾಕೀನಿ ರೀ. ಮುಂದೆ ಶೇಂಗಾ ಹಾಕಬೇಕು. ಇದು ಶೇಂಗಾನೇ ಪೂರ್ತಿ ಲ್ಯಾಪ್ಸ್ ಆಗಿದ್ರು.
ಅಣ್ಣ
ಇದು ಎಲ್ಲ ಅಡ ತುಂಬ ಇಲ್ಲಿ ಗುಲ್ಬರ್ಗ ತುಂಬ ಎಲ್ಲ ಶೇಂಗಾನೇ ಶೇಂಗಾ. ಎಲ್ಲರೂ ಶೇಂಗಾ ತಿಂದು ಹೊಟ್ಟೆ ತುಂಬ್ಕೋತೀರಿ. ಇಲ್ಲಿ ಬಂದು ಅರ್ಥ ಹೋಗೋ ಜನ ನಡಿ ಅಂತ ಕೈ ಹಾಕಿ ತಿಂದು ಹೊಟ್ಟೆ ತುಂಬ್ಕೋತೀರಿ ಸರ್. ಈಗ ಅದು ಇಲ್ಲೇ ಇಲ್ಲ, ಹಿಂಗಾಗ್ಯದ.
ಹೌದ್ರಿ ಅಣ್ಣ.
ಅದಕ್ಕೆ ನಾವೇನಂದ್ರೆ ಮುಂದೆ ಇದೇ ಮಾಡಿಸ್ಬೇಕು, ಮುಂದೆ ನಮ್ಮ ಮಕ್ಕಳಿಗೆ ಇದೇ ಹೇಳಬೇಕು. ಫರ್ಟಿಲೈಸರ್ ಈಜೆ ಅಲೋಪತಿ ಗೋಲಿ ತೊಗೊಂಬೋದು ಅಷ್ಟೇ. ಅಲೋಪತಿ ಗೋಲಿ ತೊಗೊಂಡ್ರೆ ಶರೀರ ಎಲ್ಲ ಗೋಲಿಯಾಗಿ ಏನೂ ಮಾಡಲ್ಲ. ಗೋಲಿ ತೊಗೊಂಡ್ರೆ ತೆಮ್ಕೊಂಡು ಹೋಗ್ಬೇಕ್ರಿ, ಗೋಲಿ ತೊಗೊಂಡ್ರೆ ಚೀ ಹೊಡಿಬೇಕು, ಗೋಲಿ ತೊಗೊಂಡ್ರೆ ಮಾತಾಡಬೇಕು. ಇವು ಅಲೋಪತಿ ದಂಧೆ.
ಹೌದು ಹೌದು ಅಣ್ಣ.
ಆಯುರ್ವೇದಿಕ್ is Ayurvedic. ಹೆಂಗಂತೀರಿ?
ರೈತರಿಗೆ ಏನು ಹೇಳ್ತೀರಿ ಅಣ್ಣ?
ಹ್ಞೂ ರೈತರಿಗೆ ನಾ ಯಾವಾಗೂ ಇದೇ ಹೇಳ್ತೇನೆ, ನೀವು ಭೂಮಿಗೆ ಯಾವುದು ಕೆಮಿಕಲ್ ಹಾಕಬಾರ್ದು.
ರೈತರಿಗೆ ಏನು ಹೇಳ್ತೀರಿ? ಹ್ಞೂ ರೀ.
ಈಗ ಯಾವುದೇ ಕೆಮಿಕಲ್ ಫ್ರೂಟ್ ಬರ್ಲತ್ತವ, ಕೆಮಿಕಲ್ ಕಾಯಿಪಲ್ಯ ಬರ್ಲತ್ತವ, ನೀವು ತಿಂದು ಬೇಮಾರಿ ಬೀಳತ್ತೀರಿ. ಎಣ್ಣೆ ಸಮೇತ ಸಿಹಿ ಎಣ್ಣೆ ಕೆಮಿಕಲ್ ಅದ. ನಾವು ಮನೆದು ಘಾನ ಹಿಡಿದೇವು, ಕುಸ್ಬಿ ಎಣ್ಣೆ ಇವೆಲ್ಲ ಕುಸ್ಬಿ ಹಾಕಾಕ್ಲತ್ತೀವಿ ಮನೆ ಸಲಿಕೆ ರೀ ಸರ್, ಎಣ್ಣೆ ಹಿಡಿಯೋ ಸಲ.
ಹೌದು.
ಇದರಿಂದ ನಾವು ಬೇಮಾರಿ ಬೀಳಲ್ಲ. ಕೆಮಿಕಲ್ ನಮ್ದ್ರ ಒಳಗೆ ಹೋಲತ್ತದ, ಒಳಗೆ ಹೋದ್ಮೇಲೆ ನಾವು ಬೇಮಾರಿ ಬೀಳ್ತೇವೆ. ಇದ್ರ ಹಿಂದಕ್ಕೆ ಎಲ್ಲಿ ಕ್ಯಾನ್ಸರ್ ಇದ್ದು ರೀ, ಎಲ್ಲಿ ಏನ ಇದು ಏನು ಹೀಗೆ ಬರ್ಲತ್ತವ ಎಲ್ಲ. ಬಿ ಪಿ ಬಂತು ಏನಂತ ಹಾರ್ಟ್ ಹಾರ್ಟ್ ಅದು ರೈಟೇ. ಇವತ್ತಿಗೆ ನನಗೆ ಶುಗರ್ ಇಲ್ಲ, ಬಿ ಪಿ ಇಲ್ಲ, ಏನಿಲ್ಲ ಸರ್. ನಮ್ಮ ದೇವ್ರು ಒಳ್ಳೆ ಇಟ್ಟಾನ, ನಂಗೆ ಅದೇ ಖುಷಿ ಮಾತು.
ನೀವು ನೀವು ಸಾವಯವದಾಗ ಬೆಳ್ಯಾಕತ್ತೀರಿ.
ಹಾಂ, ಅವೆಲ್ಲ ಹಾಂ ಹೊಲ್ದಾಗ ಇರ್ತೇವೆ, ಆಕ್ಸಿಜನ್ ಚಲೋ ಒಂದು ತೋತಾ ಇರ್ತೇವೆ ಹೊಲ್ಕೆ ಆರಾಮ್ ಸರಿ.
ಅಣ್ಣಾರ, ಖುಷಿ ಆಯ್ತು ತಾವು ಬಂದಿದ್ದಕ್ಕೆ ರೀ.
ನಾ ಬೇನ್ ತಪ್ಪಲು ತಿಂತಾರೆ ದಿನ ಅಂತ ಒಂದು ಇಟ್ಟಿಟ್ಟು ದಿನ ಮುಂಜಾನೆ ನಮ್ಮ ಕೆಲಸನೇ ಇದೆ, ಹಿಂಗೆ ಮಾಡೋದು.
ಮಾಡ್ರಿ ಅಣ್ಣ.
ಅವ ಇಟ್ಟಂಗಿರೋದು, ಅವ ಏನು ಬುದ್ಧಿ ಕೊಟ್ಟು ನಾವೇನು ಹೇಳ್ತೀವಿ, ನಾವು ಏನು ಬೇಡ್ಕೊಂಬಲ್ರಿ ಅವನ ಬಳಿ. ನನ್ಗೆ ಬುದ್ಧಿ ಚಲೋ ಕೊಡಪ್ಪ, ಹ್ಯಾಂಗೆ ಬೆಳೆಸಬೇಕು ಏನು ಮಾಡಬೇಕು ಅದು ನಿಮ್ಮ ನಮಗೆ, ನಾ ಏನು ಬೇಡ್ಕೊಂಬಲ್ಲ ನಿನ್ನ ಬಲ್ಲಿ ಅಂತ ನಮ್ದು ಇದು ಧರ್ಮ. ಹೆಂಗಂತ್ರಿ ಸರ್?
ಮ ಬರೋಬ್ಬರ ಅದ್ರಿ ಅಣ್ಣ.
ಅದು ಹಾಗೆ ಮಾಡಬೇಕು.
ಹ್ಞೂ, ಖುಷಿ ಆಯ್ತು ರೀ ಅಣ್ಣ ಬಂದಿದ್ದಕ್ಕೆ.
ಈಗ ಭೇಟಿ ಆದ್ರಿ, ಭಾಳ ಚಲೋ ಐತೆ ನನಗೆ ಬಂದು ನೋಡ್ದೆ ಮಾಡ್ತೀವಿ ಸರ್.
ಮ ಬೇರೆ ರೈತ್ರಿಗೆ ಏನು ಹೇಳ್ತೀರಿ ಹೇಳಿಲ್ರಿ, ಸಾವಯವದಾಗ ಮಾಡಬೇಕು ಮಾಡ್ಬಾರ್ದ್ರಿ ಅಣ್ಣ?
ಸಾವಯವ hundred percent and hundred one percent ಅದ ರೀ. ಅದು ನೂರು ವರ್ಷ ಬಾಳಿಕೆ. ಅದಕ್ಕೆ ಅದಕ್ಕೆ ಇದನ್ನೇ ಇಲ್ಲ, ಟೈಮೇ ಇಲ್ಲ ಅದಕ್ಕೆ. ಹೆಂಗಂತೀರಿ? ಇದು ಏನದ, ಈಗ ಸುಮ್ಮ ಚಲೋ ತೊಗೋಬೇಕಾಯ್ತು ಒಂದು ವರ್ಷ ಎರಡು ವರ್ಷ ಅಂದ್ರೆ ಇಂಥದ್ದು ಮಾಡಬೇಕು, ಮುಕ್ತಾಯ ಅದ್ರದ್ದು. ಭೂಮಿ ಮುಕ್ತಾಯ, ನಾವೇ ಮುಕ್ತಾಯ. ಅದಕ್ಕೆ ಸರ್ ಎಲ್ಲರೂ ಭೂಮಿಗೆ ಬೈತಾರೆ ರೀ, ನನಗೆ ಅದಕ್ಕೆ ಭಾಳ ಸಿಟ್ಟು ಬರ್ತದೆ. ಏನು ನಾವು ಹೊಲ್ದಾಗ ಏನಾರೋ ಹೊಲ್ದಾಗಿಂದನೇ ಅಂತವ್ರಿ. ನಾವು ಪ್ರೀತಿ ಮಾಡ್ಬೇಕಾಯ್ತು ಹೊಲಕ್ಕೆ. ಹೊಲಕ್ಕೆ ನಾವು ಪ್ರೀತಿ ಮಾಡಿದ್ರೆ ಅದು ನಮಗೆ ಕೊಡ್ತದೆ. ಈಗ ನೀವು ಇಲ್ಲಿ ಕುಂತೀರಿ, ನೀವು ಪ್ರೀತಿ ಇದಕ್ಕೆ ಭಕ್ತಿ ಇಟ್ಟರೆ ಕುಂತಿರಂತೆ ಎಲ್ಲ ಬರ್ತದೆ.
ಹೌದು ರೀ.
ನಾವು ಏ ಬರ್ತದೆ ಬರ್ತದೆ ನಾವೆಲ್ಲ ಮಾಡಿದ್ದೇವೆ ಅಂದ್ರೆ ಸಾಧ್ಯನೇ ಇಲ್ಲ. ವರ್ಷ ಎರಡು ವರ್ಷ ಅಲ್ವಾ ಮುತ್ತು ಕೊಲ್ಯಾಪ್ಸ್. ಅದಕ್ಕೆ ಯಾವಾಗೂ ಪ್ರೀತಿ ಭಕ್ತಿ ಹಿಡಿಬೇಕು ಅದ್ರ ಮ್ಯಾಗ, ಅದ್ರ ಮ್ಯಾಗ ಶ್ರದ್ಧೆ ಇಟ್ಟು ಮಾಡಿದೆವು ಬರೋಬ್ಬರ ರಪ್ಪ ಕೊಡ್ತದೆ ಸರ್. ಆಕಳು ಹಿಡಿಬೇಕು ರೀ ಹೊಲ್ದಾಗ ಎಲ್ಲರೂ ಆಕಳು ಹಿಡಿಬೇಕು.
ಖುಷಿ ಆಯ್ತು.
ಆಕಳದು ಇದು ಭಾಳ ಚಲೋ. ನಾ ಏನು ಮಾಡ್ತೀನಿ, ಆಕಳದು ಇದು ಇರ್ತಲ್ಲ ರೀ, ಅವು ಅವು ಎರಡು ಲೀಟ್ರ್ ಬ್ಯಾರಲ್ದಾಗ ರೀ ಅದು ಹಾಕಿಬಿಡ್ತೀನಿ ಒಂದು ಹತ್ತು ಕಿಲೋ, ಒಂದು ಹತ್ತು ಕಿಲೋ ನಮ್ದು ಇದು ಹಾಕ್ತೀನಿ, ಹತ್ತು ಲೀಟ್ರ್ ಗೋಮೂತ್ರ ಹಾಕ್ತೀನಿ ರೀ, ಒಂದು ಎರಡು ಕಿಲೋ ಬೆಲ್ಲ, ಹಾಂ ಜೀವಾಮೃತ ಮಾಡಿದ್ರೆ ಕಲಸಿ ಮಾಡಿ ಚಲ್ಕೊತಿರ್ತೀವಿ.
ನಿಮ್ಮಲ್ಲಿ ಅಣ್ ಸೆಗಣಿ ರೀ. ಹಾಂ ಹ್ಞೂ ರೀ. ಹ್ಞೂ ರೀ. ಅದೇ ಜೀವ ಜೀವಾಮೃತ ಮಾಡ್ತಾನೆ. ಹ್ಞೂ ಅಣ್ಣಾರ ನಿಮ್ಮ ನಿಮ್ಮ
ಅದು ನಮ್ಮದು ಸುಭಾಷ್ ಪಾಳೇಕರ್ದು ಎರಡು ಮೂರು ಸಲ ನಾ ಮೀಟ್ ಮಾಡೀನಿ ರೀ. ನಾಗ್ಪುರ್ಕೊಮ್ಮೆ ಹೋಗಿದ ಅವ್ರ ಸಲ ಅಲ್ಲಿ.
ನಮ್ಮಲ್ಲಿ ಗೋಕೃಪಾಮೃತ ಅದ ನೋಡ್ರಿ ಅಣ್ಣ.
ಹಾಂ ಹಾಂ
ಹಾಂ, ಇದು ನಾವು ನಮ್ಮ ರೈತರಿಗೆ ನಾವು ಫ್ರೀ ಕೊಡ್ತೀವಿ ರೀ ಅಣ್ಣ.
ಹಾಂ
ಹಾಂ, ಇದು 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 ನೀವು ಅದ್ರ ಸಂಗಡ ಕಲಿಸಿ ಉಪಯೋಗಿಸ್ಕೊರಿ ಅಣ್ಣ.
ಏ ಇದು ಹೆಂಗೆ ಅಮೃತ, ಇದು ಹೆಂಗೆ ನೋಡ್ರಿ, ಇದು ಇದು ಹೆಸರು ಏನದ ನೋಡ್ರಿ, ಇದು
ಗೋಕೃಪಾಮೃತ
ಸುಮ್ಮ ಗೊತ್ತ ಅಂತೀರ ಅಮೃತ. ಅದಕ್ಕೆ ಮತ್ತೊಂದು ಹೇಳ್ತೇನೆ ಸರ್, ನಾನು ನನ್ನ ದುಡ್ಡಿಸ್ತೇನೆ ಕೇಳ್ತಿಲ್ಲ.
ಅಮೃತ ರೀ. ಹ್ಞೂ,
ನಾನು ದಿನನಿತ್ಯದಲ್ಲಿ ten M L fifty M L ಕುಡಿತೀನಿ ರೀ ಗೋಮೂತ್ರ.
ಹೌದು ರೀ.
ಮುಂಜಾನೆ ಹೋದ್ಮೇಲೆ ಆಕಳದು ಇಡ್ತಾನೆ ಗೋಮೂತ್ರ ಹಿಡಿದು ಸೋಸಿ ಕೊಂಡ್ಬಿಡ್ತಾರೆ ಗಂಟೆ
ಅದು ಆಯುರ್ವೇದಿಕ್ ಔಷಧ ರೀ ಅಣ್ಣ ಅದು.
ಬೆಸ್ಟ್ ಸರ್. ಅದ್ರದ್ದು ಅದ್ರೊಟ್ಟು ಯಾವುದನ್ನು ರೋಗೇ ಬರೋದಿಲ್ಲ. ಹಂಗೆ ಇದು ಬೆಳಗ್ಗೆ ನೋಡಿದ್ರೆ ಇದೂ ಹಂಗೆ ಅದ.
ಹ್ಞೂ ರೀ.
ಅದಕ್ಕೆ ನಾ ಗೋಮೂತ್ರ ಹೊಡಿತಾ ಇರ್ತಾರೆ ಅದಕ್ಕೆ.
ಇದು ಇದು ತೊಗೊಂಡೋಗ್ರಿ ಅಣ್ಣ, ಅದ್ರ ಕಲಸಿ ಉಪಯೋಗಿಸ್ಕೋರಿ, ನಿಮ್ಗೆ ಇನ್ನೂ ಬೆನಿಫಿಟ್ ಮಾಡ್ತದೆ ರೀ ಅಣ್ಣ.
ಹಾಂ
ಹಾಂ.
ನಂಗೆ ಕೊನದ ಸರ್.
ನಿನ್ನ ಪ್ರಾರ್ಥಿಸುತ್ತೇವೆ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba Soil Conditioner ಎಲ್ಲ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರು ಅಥವಾ ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ.
ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟ ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba Soil Conditioner ಯಾವುದೇ ಬೆಳೆ, ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಸಾವಯವ ಕೃಷಿಗೆ ವೆಚ್ಚ ಪರಿಣಾಮಕಾರಿ ಪರಿಹಾರ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba Soil Booster ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. ಖುಬಾ ಗೌತ್ರೋ ಮೋಟರ್ ಕಡಿಮೆ ಬೆಳಕಿನಲ್ಲಿಯೂ ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು. ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿ ನಮ್ಮ ಭೂತಾಯಿಗೆ ವಿಷವಲ್ಲ. ಮಣ್ಣು, ನೀರು, ಗಿಡ ಮರಗಳಿಗೆ, ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ. ಈ ಪರಿಸರ ನಮ್ಮ ಸ್ನೇಹಿತ, ಇದು ನಮ್ಮ ಪೂರ್ವಜರಿಗೆ ತಿಳಿದಿತ್ತು. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು, ನೀರು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ. ಖುಬ ನೀಡಿದ ಸಾವಯವ ದಾರಿ, ಭೂದೇವಿಯ ಮಡಿಲಲ್ಲಿ ಭಾರತ ಬೆಳೆಯಲಿ, ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ಭೂದೇವಿಯ ಮಡಿಲಲ್ಲಿ ಭಾರತ ಬೆಳೆಯಲಿ, ಬೆಳಗಿ ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು, ನೀರು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ. ಖುಬ ನೀಡಿದ ಸಾವಯವ ದಾರಿ, ಭೂದೇವಿಯ ಮಡಿಲಲ್ಲಿ ಭಾರತ ಬೆಳೆಯಲಿ.